ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಹಿಂದೂಗಳಿಗೆ ಒಂದಲ್ಲ ಒಂದು ಅನ್ಯಾಯ ನಡೀತಾನೆ ಇದೆ. ಪದೇ ಪದೇ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಡಿಸಿಎಂ ಡಿಕೆಶಿ ಅವರು ನಮ್ದು ಮುಸ್ಲಿಮರ ಪರ ಇರೋ ಸರ್ಕಾರ ಅಂತ ಸಾಬೀತು ಕೂಡ ಮಾಡ್ತಾನೆ ಇದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ, ಮಹಬ್ಬತ್ ಕಿ ದುಖಾನ್ ಅಂದ್ರೆ ಪ್ರೀತಿ ಅಂಗಡಿಯನ್ನ ತೆರೆಯುತ್ತೇವೆ ಅಂತ ಅಧಿಕಾರಕ್ಕೆ ಬಂದ congress ಆ ಪ್ರೀತಿಯನ್ನೆಲ್ಲ ಮುಸ್ಲಿಂ ಬಾಂಧವರಿಗೆ ಬಾಚಿ ಬಾಚಿ ಹಂಚಿಬಿಟ್ರು. ಸಿಎಂ ಸಿದ್ದರಾಮಯ್ಯನವರು ಹುಬ್ಳಿಯಲ್ಲಿ ನಡೆದ ಮುಸ್ಲಿಂ ಮುಖಂಡರ ಸಮಾವೇಶದಲ್ಲಿ ನಿಂತು ಯಾವುದೇ ಕಾರಣಕ್ಕೂ ನಾನು ಮುಸ್ಲಿಮರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದೇ ಇಲ್ಲ ಅಂತ ಭಾಷಣ ಮಾಡ್ತಾರೆ.
ಮತ್ತೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ಯಾವ ಕಾರಣಕ್ಕೂ ಕೂಡ ಅನ್ಯಾಯ ಆಗಲಿಕ್ಕೆ ಬಿಡಲ್ಲ, ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ರಾಜ್ಯದ ಸಿಎಂ ಆಗಿ ಒಂದು ಬಾರಿಯಾದ್ರೂ ಸಿದ್ದರಾಮಯ್ಯನವರು ಹಿಂದೂಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದುಂಟಾ? ಹೋಗ್ಲಿ, ಹಿಂದೂಗಳನ್ನ ಕಂಡ್ರಂತೂ ಆಗೋದೇ ಇಲ್ಲ. ಕೊನೆ ಪಕ್ಷ ಅಲ್ಪಸಂಖ್ಯಾತರಾಗಿರೋ ಕ್ರಿಶ್ಚಿಯನ್ನರು, ಬೌದ್ಧರು, ಜೈನರು ಯಾರಿಗಾದ್ರೂ ನಿಮ್ಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂದಿದ್ದು ಇದೆಯಾ? ಇಡೀ ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೆ ಪಾಲು ಸಿಗ್ಬೇಕು, ದೇಶದ ಸಂಪತ್ತನ್ನ ಮುಸಲ್ಮಾನರಿಗೆ ಹಂಚುತ್ತೇನೆ ಅಂತ ಪ್ರಾಮಿಸ್ ಬೇರೆ ಮಾಡ್ತಾರೆ.
ಈ ದೇಶದ ಸಂಪತ್ತು ನಿಮಗೂ ಸೇರ್ಬೇಕು, ನನಗೂ ಸೇರ್ಬೇಕು. ಅದರಿಂದ ಈ ದೇಶದ ಸಂಪತ್ತನ್ನು ನಿಮಗೂ ಹಂಚತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ತಪ್ಪೇನಿಲ್ಲ, ಸಿದ್ದರಾಮಯ್ಯನವರು ಹೀಗೆ ಮಾತಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕೆ ಅಂತ DK Shivakumar ಅವರು ರೀಸೆಂಟ್ ಆಗಿ ಮಂಗಳೂರಲ್ಲಿ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ.
ಎಲ್ಲ ಧಾರ್ಮಿಕ ನಾಯಕರ ಸಮ್ಮುಖದಲ್ಲಿ, ಅವರೆಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದು ಮಾತ್ರ ಹೇಳಲಿಕ್ಕೆ ಬಂದಿದ್ದೇನೆ. ಈ ಸರ್ಕಾರ ನಿಮ್ಮ ಪರವಾಗಿ ನಿಂತ್ಕೊಂಡಿದೆ, ನಿಂತ್ಕೊಳ್ತದೆ ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಇವತ್ತು ನಮಗೆ ಅಧಿಕಾರವನ್ನು ನೀವು ಕೊಟ್ಟಿದ್ದೀರಿ. ನಿಮ್ಮ ಈಗಾಗಲೇ ನಮ್ಮ ಸಲೀದ್ ಅಹಮದ್ರವರು ಹೇಳಿದ್ರು, ಇವತ್ತು ನಮಗೆ ಈ ಶಕ್ತಿಯನ್ನು ತುಂಬುದ್ದು ನಿಮ್ಮೆಲ್ಲರ ಸಂಘಟನೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ 136 ಸೀಟನ್ನು ತೆಗೆದುಕೊಂಡು ಒಂದು ಬದಲಾವಣೆಯ ತರುವಂತಹ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ ಅನ್ನೋದನ್ನ ಇವತ್ತು ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ.
ಮುಸ್ಲಿಮರಿಂದಲೇ ನಾವು ಗೆದ್ದಿದ್ದು ಅನ್ನೋದನ್ನ ಘಂಟಾಘೋಷವಾಗಿ congress ನಾಯಕರು ಹೇಳ್ತಾರೆ. ಹಾಗಾದ್ರೆ congress ಪಕ್ಷಕ್ಕೆ ಈ ಬಾರಿ ಹಿಂದೂಗಳು ವೋಟ್ ಹಾಕೇ ಇಲ್ವಾ? ಹಾಗಾದ್ರೆ ಅವ್ರ ಪಾಡೇನು? ಅವರ ಪರವಾಗಿ ಸಿದ್ದರಾಮಯ್ಯ ಅವರ ಸರ್ಕಾರ ಇಲ್ವಾ? ಹಾಗಾದ್ರೆ ಇದುವರೆಗೂ congress ಕೇವಲ ಮುಸ್ಲಿಮರನ್ನ ಓಲೈಕೆ ಮಾಡ್ಕೊಂಡೇ ಬಂದಿದ್ದಾಯ್ತು. ಡಿಕೆ ಸಾಹೇಬ್ರು ಕುಕ್ಕರ್ ಬಾಂಬ್ ಇಟ್ಟವರಿಗೂ they are my brothers ಅಂತಾರೆ. ಮತ್ತೆ ಮತ್ತೆ ಅದನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಯಾವುದಕ್ಕೂ ಕನಕಪುರದ ಬಂಡೆ ಜಗ್ಗೋದಿಲ್ಲ ಅಂತಾನೂ ಹೇಳ್ತಾರೆ. ಮುಸ್ಲಿಂ ಮುಖಂಡರು ಇಟ್ಟ ಬೇಡಿಕೆಯನ್ನ ಬಗೆಹರಿಸೋದಕ್ಕಂತೂ ಡಿಕೆ ಶಿವಕುಮಾರ್ ಅವರು ಭಾರೀ ಕಷ್ಟಪಡ್ತಿದ್ದಾರೆ. d j halli, KJ Halli, Hubli, Mangaluru ಗೋಲಿಬಾರ್ ಇಂತಹ ದೊಂಬಿಗಳಲ್ಲಿ ಪಾಲ್ಗೊಂಡವರನ್ನ ಜೈಲಿನಿಂದ ಬಿಡಿಸೋ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಮಂಗಳೂರಲ್ಲೂ ಅದೇ ಬೇಡಿಕೆ ಡಿಕೆ ಶಿವಕುಮಾರ್ ಅವರ ಮುಂದೆ ಬರುತ್ತೆ. ಅದ್ರ ಬಗ್ಗೆ ಡಿಕೆ ಸಾಹೇಬ್ರು ಬಹಳ ಇಂಟ್ರೆಸ್ಟ್ ಕೂಡ ತೋರಿಸ್ತಾರೆ.
ಕೋಮುವಾದಿಯಿಂದ ಏನು ಜನರಿಗೆ ತೊಂದರೆ ಆಗ್ತಾ ಇದೆ, ಅನೇಕ ಅವರ ಬೇಡಿಕೆಗಳಲ್ಲಿ ಬೆಂಗಳೂರಿನಲ್ಲಾದಂಥ ಘಟನೆ, ಮಂಗಳೂರಾದಂಥ ಘಟನೆ, ಚಿಕ್ಕಮಂಗ್ಳೂರಲ್ಲಾದಂಥ ಘಟನೆ, ಹುಬ್ಳಿ ಧಾರವಾಡದಲ್ಲಾದಂಥ ಘಟನೆಗಳ ಬಗ್ಗೆ ಪ್ರಸ್ತಾವನೆ ಮಾಡಿದ್ರು. ಮಾನಸಿಕವಾಗಿ ನಮಗೆ ನೋವಿದೆ. ಅನೇಕ ಸಂದರ್ಭದಲ್ಲಿ ಆ ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ನನ್ನ ಮೇಲೂ ಕೂಡ ಅನೇಕ ದೂಷಣೆಗಳಾಯ್ತು. ಆದರೆ ನಾನು ಯಾವುದಕ್ಕೂ ಕೂಡ ಹೆದರಲಿಲ್ಲ. ನನಗೆ ಮುಸ್ಲಿಂ ಬಾಂಧವರು ನನ್ನ ಸಹೋದರರು ಅಂತ ಹೇಳ್ದಕ್ಕೆ ಅದ್ರ ಮೇಲೆ ಒಂದು ದೊಡ್ಡ ಟೀಕೆ ಪ್ರವಾಹ ಆಯ್ತು. ಇದಕ್ಕೆ ಈ ಡಿ ಕೆ ಶಿವಕುಮಾರ್ ಈ ಕನಕಪುರದ ಬಂಡೆ ಎದುರೋನಲ್ಲ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇದೇ ನೋವು ಅವತ್ತು ನಿಮ್ಮದೇ ಪಕ್ಷದಲ್ಲಿದ್ದ ದಲಿತ ನಾಯಕ ಅಖಂಡ ಶ್ರೀನಿವಾಸರ ಮನೆ ಸುಟ್ಟಾಗ ಯಾಕಾಗ್ಲಿಲ್ಲ ಡಿಕೆ ಶಿವಕುಮಾರ್ ಅವರೇ? ಇದೇ ನೋವು ಶಿವಮೊಗ್ಗದಲ್ಲಿ ಹರ್ಷನನ್ನ ಕೊಂದಾಗ ಯಾಕಾಗ್ಲಿಲ್ಲ? ನೀವು ಕೇಸ್ಗಳನ್ನ ವಾಪಸ್ ತೆಗೆದುಕೊಳ್ಳೋ ಯೋಚನೆಯಲ್ಲಿ ಇದೀರಲ್ವಾ? ಸಿದ್ದರಾಮಯ್ಯ ಅವರು ಹಿಜಾಬ್ ವಾಪಸ್ ತರೋ ಬಗ್ಗೆ ಚಿಂತಿಸ್ತಾ ಇದ್ದಾರೆ.
ಹಿಜಾಬ್ ಅದು ವಾಪಸ್ ತಗೊಂಡ್ಬಿಡ್ತೀವಿ, ಈಗೇನು ಹಿಜಾಬ್ ಇಲ್ಲ ಈಗ. ನೋ ಹಿಜಾಬ್, ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಸಿದ್ದರಾಮಯ್ಯ ಹಾಗೂ ಡಿಕೆ ಸಾಹೇಬ್ರೆ, ನಿಮಗೆ ಹಿಂದೂಗಳ ಮೇಲೆ ಯಾಕೆ ಇಷ್ಟೊಂದು ದ್ವೇಷ? ದೇವಸ್ಥಾನದ ಆದಾಯ ಕಡಿಮೆ ಅಂತ ಹೇಳಿ ಅರ್ಚಕರಿಗೆ ಕೊಟ್ಟ ಸಂಬಳವನ್ನ ಸಿದ್ದರಾಮಯ್ಯ ಸರ್ಕಾರ ವಾಪಸ್ ಕೇಳುತ್ತೆ. ಕನ್ನಡದ ಪೂಜಾರಿ ಅಂತ ಕರೆಸಿಕೊಳ್ಳುವ ಹಿರೇಮಗಳೂರು ಕಣ್ಣನವರು ಹಿರೇಮಗಳೂರು ಗ್ರಾಮದಲ್ಲಿರುವ ಕೋದಂಡರಾಮಚಂದ್ರಸ್ವಾಮಿ ದೇವಾಲಯದ ಅರ್ಚಕರಾಗಿದ್ದಾರೆ. ಇತ್ತೀಚೆಗೆ ಕಣ್ಣನವರಿಗೆ ವೇತನ ತಡೆ ಹಿಡಿದು ಚಿಕ್ಕಮಗಳೂರು ಜಿಲ್ಲಾಡಳಿತವು ಕಳೆದ ತಿಂಗಳು ನೋಟಿಸ್ ನೀಡುತ್ತೆ. ಯಾಕಂತ ನೋಡಿದ್ರೆ ದೇವಾಲಯದ ಆದಾಯ ಕಡಿಮೆ ಇದೆ, ಆದ್ರೆ ಸಂಬಳ ಜಾಸ್ತಿ ಕೊಡಲಾಗಿದೆ. ಅದಕ್ಕಾಗಿ ಪ್ರತಿ ತಿಂಗಳು ಹೆಚ್ಚಾಗಿ ಕೊಟ್ಟಂತಹ 4,500 ರೂಪಾಯಿಯನ್ನ ವಾಪಸ್ ಕೊಡಿ. 10 ವರ್ಷದ ಹೆಚ್ಚುವರಿ ಹಣ ಅಂದ್ರೆ 4,74,000 ರೂಪಾಯಿ ವಾಪಸ್ ಕೊಡ್ಬೇಕು ಅಂತ ಜಿಲ್ಲಾಧಿಕಾರಿ ನೋಟಿಸ್ ಕೊಡ್ತಾರೆ.
ಹಾಗಾದ್ರೆ ಸಿದ್ದರಾಮಯ್ಯನವರೇ, ಯಾವ್ಯಾವ ದೇವಸ್ಥಾನದಲ್ಲಿ ಆದಾಯ ಜಾಸ್ತಿ ಇದೆಯೋ ಆ ದೇವಸ್ಥಾನಗಳಲ್ಲಿ ಅರ್ಚಕರಿಗೆ ಹೆಚ್ಚು ಹಣ ಕೊಡ್ತೀರಾ? ಅದನ್ ಬಿಡಿ, ಈ ಮಸೀದಿಗಳಿಂದ ನಿಮ್ಮ ಸರ್ಕಾರಕ್ಕೆ ಎಷ್ಟು ಆದಾಯ ಬರುತ್ತೆ? ಆದಾಯ ಬರ್ತಿಲ್ಲ ಅಂತ ಇಮಾಮ್ಗಳಿಗೆ ಕೊಡುವ ಸಂಬಳವನ್ನ ತಾಕತ್ತಿದ್ರೆ ನಿಲ್ಸಿ ನೋಡೋಣ. ನಿಮ್ಮ ಈ ದಬ್ಬಾಳಿಕೆ ಏನಿದ್ರು ಬಡ ಹಿಂದೂಗಳ ಮೇಲೆ ಆಗೋಯ್ತಲ್ವ ಸಿದ್ದರಾಮಯ್ಯನವರೇ? ಇದಕ್ಕಿಂತ ಇನ್ನೊಂದು ಸುದ್ದಿ ಇದೆ. ಅಂಗನವಾಡಿಯ ಸಹಾಯಕ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ ಸರ್ಕಾರ ಕನ್ನಡ ಭಾಷೆಯೊಂದಿಗೆ ಉರ್ದು ಕೂಡ ಬಲ್ಲವರಾಗಿರ್ಬೇಕು ಅಂತ ಮೆನ್ಷನ್ ಮಾಡ್ತೀರಾ? ಅಂದ್ರೆ ಅಂಗನವಾಡಿ ಸಹಾಯಕರಿಗೆ ಉರ್ದು ಕಡ್ಡಾಯವಾಗಿ ಬರಲೇಬೇಕು. ಉರ್ದು ಮಾತಾಡೋದು ಯಾರು? ಮುಸ್ಲಿಮರು. ಅಂದ್ರೆ ಅವರಿಗೆ ಅಷ್ಟೇ ಉದ್ಯೋಗಾವಕಾಶ ನೀಡಬೇಕು ಅನ್ನೋದು ಸಿದ್ದರಾಮಯ್ಯ ಅವರ ಸರ್ಕಾರದ ಯೋಚನೆ. ಇನ್ನು ಎಷ್ಟು ಅಂತ ಓಲೈಕೆ ಮಾಡ್ಕೊಂಡು ಬರ್ತೀರಾ? ಹಿಂದೂಗಳು ಮೂರ್ಖರಲ್ಲ ಸಿದ್ದರಾಮಯ್ಯನವರೇ. ಪದೇ ಪದೇ ಹಿಂದೂಗಳನ್ನ ಯಾಮಾರಿಸಿ ಮುಸ್ಲಿಮರ ಓಲೈಕೆ ಮಾಡ್ಕೊಂಡು ಗೆದ್ಬಿಡ್ಬಹುದು ಅನ್ನೋ ಭ್ರಮೆ ಇದ್ರೆ ಇವತ್ತೇ ಅದನ್ನ ಬಿಟ್ಬಿಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.